ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಏಪ್ರಿಲ್ 25, 2025ರ ಶುಕ್ರವಾರ ನಾನು ಕಾವೇರಿ ತೀರದಲ್ಲಿ ಮುಂಗಾರಿದೆ ಅಂತ ಒಂದು ಚಿತ್ರವನ್ನು ಪ್ರಾರಂಭ ಮಾಡಿದೆ. ಇದು love and family sentimental subject. ಈ ಹಿಂದೆ ಇದನ್ನು ಅಭಿಮಾನ್ ರಾಯ್ ಅವರಿಗೆ ಹೇಳಿ ಅವರ ಸಂಗೀತವನ್ನು ನೀವು ಮಾಡಿಕೊಡ್ಬೇಕು ಅಣ್ಣ ಅಂತ ಹೇಳಿದ್ದೆ. ಆದರೆ ಬಜೆಟ್ ವಿಷಯದಲ್ಲಿ ನಮಗೂ ಅವ್ರಿಗೂ ಅಡ್ಜಸ್ಟ್ ಆಗಲಿಲ್ಲ. ಆಗ ಅವ್ರು ಹೇಳಿದರು, ಮಗ ಕತೆ ಸೂಪರ್ ಆಗಿದೆ, ಯಾವತ್ತಾದರೂ ನೀನು ನನಗೇ ಪ್ರಾಜೆಕ್ಟ್ ಕೊಡ್ತೀಯೋ ಬಿಡ್ತೀಯೋ ಅದು ಬೇರೆ, ಆದರೆ ಬೇರೆ ಯಾರಿಗೆ ಕೊಟ್ಟರು ಸಿನಿಮಾನ ಮಾಡು, ಸಕ್ಸಸ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಕತೆ ಅಂತ ಹೇಳಿದರು. ಅದೇ ಕಥೆಯನ್ನು ನಾನು ಸುಮಾರು 3 ವರ್ಷದ ಹಿಂದೆ ಅವ್ರು ಹೇಳಿದರು. ಅದಕ್ಕೆ ನಿರ್ಮಾಪಕರನ್ನ ಹುಡುಕ್ತಾ ಇದ್ದೆ. ಗೊತ್ತಲ್ವ, ಈಗಿನ ಕೆಲವರು ನಿರ್ಮಾಪಕರು ಏನಂತಂದರೆ, ನಾನು ಹೀರೋ ಆಗಬೇಕು, ನನ್ನ ಮಗ ಹೀರೋ ಆಗಬೇಕು, ತಮ್ಮ ಹೀರೋ ಆಗಬೇಕು. ಸೊ ಅವ್ರ ಗ್ಲಾಮರ್ ಇದ್ದು, ಆ್ಯಕ್ಟಿಂಗ್ ಕೆಪಾಸಿಟಿ ಇದ್ದು, ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಾನೇ ಹೀರೋ ಆಗಬೇಕು, ನನ್ನ ಮಗ ಹೀರೋ ಆಗಬೇಕು, ನನ್ನ ತಮ್ಮ ಹೀರೋ ಆಗಬೇಕು, ಬಾಮೈದ ಹೀರೋ ಆಗಬೇಕು ಅಂದರೆ ಆಗಲಿ, ತೊಂದರೆ ಏನಿಲ್ಲ. ಆದರೆ ನಾವು ಹೀರೋ ಅಂದಾಗ, ಆ ಕತೆಗೆ ಹೀರೋ ಅಂದಾಗ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಹೀಗಿರಬೇಕು ಹೀರೋ ಅನ್ನೋರು ಅಂತ. ಜೊತೆಗೆ ಒಂದು ಅಟ್ಲೀಸ್ಟ್ ಆ್ಯಕ್ಟಿಂಗ್ ಸ್ಕಿಲ್ ಅನ್ನೋದು ಬೇಕಾಗುತ್ತೆ. ಅದು ಏನೂ ಇಲ್ದಿರ ನಮ್ಮ ಹತ್ರ ದುಡ್ಡಿದೆ, ನಾವು ಬಂದು ಮಾಡಿಬಿಡ್ತೀವಿ ಅಂತಂದರೆ ಅದನ್ನು ಮಾಡೋಕ್ಕಾಗೋದಿಲ್ಲ. ಬಟ್ ಇದೇ ಕತೆಗೆ ಸುಮಾರು 3 ವರ್ಷದಿಂದ ನಾನು ಪಟ್ಟ ಪ್ರಯತ್ನದಲ್ಲಿ ಸುಮಾರು ಒಂದು 5-6 ಮಂದಿ ಕತೆ ಚೆನ್ನಾಗಿದೆ, ನಾನು ಹೀರೋ ಆಗ್ತೀನಿ, ಬಟ್ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ನಾನು ಹೀರೋ ಆಗ್ತೀನಿ. ನಾನು ಹೇಳಿದೆ, ಬೇಡ ಸರ್, ನೀವು ಕೋಟಿ ಕೊಟ್ಟರು ಬೇಡ, ಅದು ಬೇಡ, ಅವಶ್ಯಕತೆ ಇಲ್ಲ. ಯಾಕಂತಂದರೆ ಆ ಕತೆಗೆ ನೀವು ಸೂಟಬಲ್ ಆಗೋದಿಲ್ಲ. ಇಲ್ಲ ನಿಮಗೆ ತಕ್ಕಂತೆ ಒಂದು ಕಥೆಯನ್ನು ಬರೆದು ನಾವು ಸಿನಿಮಾ ಮಾಡೋಣ ಅಂತಂದರೆ ರೆಡಿ ಸರ್ ನಾನು ಅಂತ ಹೇಳ್ತಾ ಬಂದೆ. ಇಲ್ಲ ಇಲ್ಲ, ನನಗೆ ಇದೇ ಮಾಡಬೇಕು. ಸರಿ, ಬೇಡ ಬಿಡಿ ಸರ್. ಸೊ ಆ ಕತೆ ಹಾಗೆ ಆಲ್ರೆಡಿಗೆ ವಾಣಿಜ್ಯ ಮಂಡಳಿಯಲ್ಲಿ ರಿಜಿಸ್ಟ್ರೇಷನ್ ಆಗಿತ್ತು, ವಾರ್ತಾ ಇಲಾಖೆಯಲ್ಲಿ ಅಪ್ರೂವಲ್ ಎಲ್ಲ ಸಿಕ್ಕಿತ್ತು. ಇದನ್ನು ಯಾವತ್ತಾದರೂ ಒಂದಿನ ಮಾಡಲೇಬೇಕು ಅನ್ನೋ ಒಂದು ಪ್ರಯತ್ನ ಇತ್ತು. ಆ ಪ್ರಯತ್ನದಲ್ಲಿ ಯೋಚನೆ ಮಾಡಿದೆ. ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾ ಮಾಡಿದೆ ಕ್ರೌಡ್ ಫಂಡಿಂಗಲ್ಲಿ. ಈಗ ಡಬ್ಬಿಂಗ್ ನಡೀತಾ ಇದೆ. ಬಾಹುಬಲಿಯ ಕಾಲಿಕೆಯ ಪ್ರಭಾಕರು, ಥ್ರಿಲ್ಲರ್ ಮಂಜು, ಭವ್ಯ ಮೇಡಮ್, ಕಿಲ್ಲರ್ ವೆಂಕಟೇಶ್ ಅಣ್ಣ, ಕಾವ್ಯ ಪ್ರಕಾಶ್ ಅವರು, ಶಂಕನಾಥ ಆಂಜನಪ್ಪ ಅವರು, ಅನ್ನಪೂರ್ಣ ಅವರು, ಈ ರೀತಿ ಬಹಳಷ್ಟು ಮಂದಿ ಕಲಾವಿದರು, ಸೀನಿಯರ್ ಕಲಾವಿದರ ಜೊತೆಗೆ ಹೊಸ ಕಲಾವಿದರು ಸುಮಾರು ಒಂದು 30 ಮಂದಿಗೆ ಹೊಸ ಕಲಾವಿದರಿಗೆ ಅವಕಾಶ ಮಾಡಿಕೊಟ್ಟು ಸಿನಿಮಾ ಮಾಡಿದೆ. ಸುಮಾರು 18 ಜನ ಪ್ರೊಡ್ಯೂಸರ್ಸ್. ಆದರೆ ನಾನು ಆ ಮುಗಿಲ ಮಲ್ಲಿಗೆ ಮಾಡಿದಂಥ ರೀತಿಯಲ್ಲಿ ಈ ಸಿನಿಮಾವನ್ನು ಸಮೇತ ಒಂದು ಕ್ರೌಡ್ ಫಂಡಿಂಗಲ್ಲಿ ಮಾಡೋಣ ಅಂತ ಒಂದು ಆಲೋಚನೆ ಮಾಡಿ ಮಾಡ್ತಾ ಇದ್ದೇನೆ. ಅದರಲ್ಲಿ ಮುಗಿಲ ಮಲ್ಲಿಗೆಯಲ್ಲಿ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಇದ್ದರು, ಇದರಲ್ಲಿ ಎಲ್ಲ ಹೊಸಬರನ್ನ ಹಾಕ್ಕೊಂಡು ಸಿನಿಮಾ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಏನಪ್ಪ ಅಂತಂದರೆ ಕ್ರೌಡ್ ಫಂಡಿಂಗ್ ಅಂದರೆ ಇದರಲ್ಲಿ ಹೀರೋ ಹೀರೋಯಿನ್ ಇಬ್ಬರು ಆಯ್ಕೆ ಆಗಿದ್ದಾರೆ. ಈಗ hero friends, heroine friends, hero ತಂದೆ ತಾಯಿಗಳು, ಹೀರೋ ಹೀರೋಯಿನ್ ತಂದೆ ತಾಯಿಗಳು, ಜೊತೆಗೆ ವಿಲನ್ ಮತ್ತು ವಿಲನ್ ಗ್ಯಾಂಗ್ ಒಂದು 5 ಮಂದಿ, ಹಾಗೆ ಪೊಲೀಸ್ ಆಫೀಸರ್ ಮತ್ತು ಕಾನ್ಸ್ಟೇಬಲ್ಸ್ ಒಂದಿಬ್ಬರು, ಇನ್ನು ಒಂದು ಚಿಕ್ಕ ಚಿಕ್ಕ ಪಾತ್ರಗಳು ಒಂದು 10 ಜನ, ಈ ರೀತಿ ಸುಮಾರಷ್ಟು ಇದರಲ್ಲಿ ಪಾತ್ರಗಳು ಇದೆ.
ಈ ಪಾತ್ರಗಳನ್ನು ಮಾಡೋಂಥವರು ಮಿನಿಮಮ್ 45,000 ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಈ ನೀವು ಮಾಡೋ ಈ 45,000ಗೆ ಒಂದು ಅಗ್ರಿಮೆಂಟನ್ನು ಸಮೇತ ನಾವು ಮಾಡಿಕೊಡ್ತೀವಿ. ಜೊತೆ ಏನಪ್ಪ ಅಗ್ರಿಮೆಂಟಲ್ಲಿ ಇರುತ್ತೆ ಅಂತಂದರೆ, ಇಂತಹವರು 45,000 ರೂಪಾಯಿಗಳನ್ನು ಈ ಕಾವೇರಿ ತೀರದಲ್ಲಿ ಮುಂಗಾರಿದೆ ಅನ್ನೋ ಒಂದು ಚಿತ್ರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಮತ್ತು ಈ ಚಿತ್ರದಲ್ಲಿ ಇಂಥ ಪಾತ್ರವನ್ನು ಮಾಡ್ತಾ ಇದ್ದಾರೆ, ಅವ್ರ ಕ್ಯಾರೆಕ್ಟರ್ ಇಂಥದ್ದಿರುತ್ತೆ. ಸಿನಿಮಾ ಬಿಡುಗಡೆಗೂ ಮೊದಲ ದಿನ ಅವರು ಇನ್ವೆಸ್ಟ್ಮೆಂಟ್ ಮಾಡಿರೋ ಅಮೌಂಟನ್ನು ಅವರಿಗೆ ರಿಟರ್ನ್ ನೀಡಲಾಗುತ್ತದೆ. ಮತ್ತು ಸಿನಿಮಾದಿಂದ ಆಕಸ್ಮಿಕವಾಗಿ ಏನಾದರೂ ಲಾಭಗಳು ಬಂದಾಗ ಆ ಲಾಭವನ್ನು ಇದಕ್ಕೆ ಎಷ್ಟು ಜನ ಇನ್ವೆಸ್ಟ್ಮೆಂಟ್ ಮಾಡಿದಾರೋ ಎಲ್ಲರಿಗೂ ಶೇರ್ ಆಗಿ ಹಂಚಲಾಗುತ್ತದೆ ಅನ್ನೋದು ಅಗ್ರಿಮೆಂಟಲ್ಲಿ ಇರುತ್ತದೆ. ಅದರ ಜವಾಬ್ದಾರಿಯನ್ನು ನಾನು ವಹಿಸಿಕೊಂಡು ನಾನು ನಿಮಗೆ ಅಗ್ರಿಮೆಂಟನ್ನು ಬರ್ಕೊಳ್ಳಲಾಗುತ್ತದೆ, ಒಂದು ಮ್ಯೂಚುವಲ್ ಅಗ್ರಿಮೆಂಟನ್ನು ಮಾಡಿಕೊಳ್ಳಲಾಗುತ್ತದೆ. ಜೊತೆಗೆ ಸಹ ನಿರ್ಮಾಪಕರು ಅಂತೇಳಿ ಟೈಟ್ಲ್ ಕಾರ್ಡ್ಸ್ನಲ್ಲೂ ಮತ್ತು ಪೋಸ್ಟರಲ್ಲೂ ಸಮೇತ ನಿಮ್ಮ ಹೆಸರನ್ನ ಸಮೇತ ನಮೂದಿಸಲಾಗುತ್ತದೆ. ಈ ಕಡೆ ಅವಕಾಶ ಸಿಕ್ತು, ನಿಮ್ಮ ಅಮೌಂಟು ನಿಮಗೆ, ಅದು ಸಿನಿಮಾ ಫ್ಲಾಪ್ ಆಗಲಿ ಸಕ್ಸಸ್ ಆಗಲಿ, ನಿಮ್ಮ ಅಮೌಂಟ್ ಅಂತ ನಿಮ್ಗೆ ಗ್ಯಾರಂಟಿ ಇರುತ್ತೆ. ಅದು ಅಗ್ರಿಮೆಂಟು ಸಿಕ್ತು, ನಿಮ್ಮ ಅಮೌಂಟು ನಿಮ್ಗೆ ರಿಟರ್ನ್ ಸಿಕ್ತು, ಅವಕಾಶನೂ ಸಿಕ್ತು. ಅದೇ ರೀತಿ ನಿರ್ದೇಶನದ ಬಗ್ಗೆ ಕಲಿಬೇಕು, ಸ್ಕ್ರಿಪ್ಟ್ ಬಗ್ಗೆ ಕಲಿಬೇಕು ಅಂತ ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿ ಲಕ್ಷಗಟ್ಟಲೆ ಸಾವಿರಗಟ್ಟಲೆ ಫೀಸುಗಳು ಕಟ್ತಾ ಇರ್ತಾರೆ. ಅಲ್ಲೇನು ಹಾಸ್ಟೆಲ್ ಏನಿರೋದಿಲ್ಲ. ಇಲ್ಲಿ ಊಟ, ತಿಂಡಿ, ಉಳಿದುಕೊಳ್ಳೋಕೆ ವ್ಯವಸ್ಥೆ, ಜೊತೆಗೆ ಲೊಕೇಶನಿಂದ ಲಾಡ್ಜಿಗೆ, ಲಾಡ್ಜಿಂದ ಲೊಕೇಶನ್ಗೆ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸು, ಜೊತೆಗೆ ಅಲ್ಲಿ ಅವಕಾಶ ಎಲ್ಲವೂ ಇರುತ್ತೆ. ಇಲ್ಲಿ ನೀವು ಕಲೀಲೂಬೋದು, ಅವಕಾಶವನ್ನು ಪಡಿಬೋದು, ನಟರಾಗಿ ಅವಕಾಶ ಪಡಿಬೋದು, ನಿರ್ದೇಶನ ವಿಭಾಗ ಮತ್ತು ಸ್ಕ್ರಿಪ್ಟು ಅದು ಇದು ಅಂತ ಏನಾದರೂ ಇದ್ದಾಗ ಅದನ್ನು ಕಲೀಲೂಬೋದು. ಈ ರೀತಿ ಒಂದು ಅವಕಾಶವನ್ನು ನಮ್ಮ ಸ್ನೇಹಾಲಯಂ ಕ್ರಿಯೇಷನ್ಸ್ ವತಿಯಿಂದ ಮಾಡಲಾಗುತ್ತೆ. ಇದರಿಂದ ನನಗೇನು ಉಪಯೋಗಪ್ಪ ಅಂತಂದರೆ, ನನ್ನ ಚಿತ್ರ ಸುಮಾರು ಒಂದು 25ರಿಂದ 30 ಲಕ್ಷ ಬಜೆಟ್. ಈಗ ನೀವು ಯಾರು ಇದರಲ್ಲಿ ಸುಮಾರು ಒಂದು 20 ಪಾತ್ರಗಳಿದೆ. 20 ಪಾತ್ರಗಳು 45,000 ರೂಪಾಯಿ ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದಾಗ ಸುಮಾರು 9 ಲಕ್ಷ ರೂಪಾಯಿ ಕಲೆಕ್ಷನ್ ಆಗುತ್ತೆ. ಅದು ನನ್ನ ಸಿನಿಮಾ ನಿರ್ಮಾಣಕ್ಕೆ ಒಂದು ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಿರ್ದೇಶನ ವಿಭಾಗದಲ್ಲಿ ಕಲಿಯೋಕ್ಕೆ ಒಂದು 5-6 ಜನ ಬರ್ತಾರೆ ಅಂದ್ಕೊಳ್ಳಿ, ಅದು ಒಂದು 2 ಲಕ್ಷ ರೂಪಾಯಿವರೆಗೂ ಕಲೆಕ್ಷನ್ ಆಗುತ್ತೆ. ಅದು ನನ್ನ ಸಿನಿಮಾ ನಿರ್ಮಾಣಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಈ ಕಡೆ ಸಿನಿಮಾನೂ ಕಂಪ್ಲೀಟ್ ಆದಂಗಾಯಿತು, ನಿಮ್ಗಳಿಗೆ ಅವಕಾಶನೂ ಸಿಕ್ಕಂಗಾಯಿತು, ನಿಮಗೆ ಕಲಿಯುವಿಕೆಯೂ ಸಿಕ್ಕಂಗಾಯಿತು, ಪ್ರಾಕ್ಟಿಕಲ್ ತರಗತಿಗಳು ನಿಮ್ಗೆ ಸಿಕ್ಕಂಗಾಯಿತು, ಚಿತ್ರೀಕರಣ ಸಮಯದಲ್ಲಿ ಊಟ ತಿಂಡಿ ಉಳಿದುಕೊಳ್ಳೋಕೆ ವ್ಯವಸ್ಥೆನೂ ಸಿಕ್ಕಂಗಾಯಿತು. ಸೊ ಸಿನಿಮಾನೂ ಕಂಪ್ಲೀಟ್ ಆಗಿ ಹೊರಗೆ ತಂದಂಗೂ ಆಯಿತು. ಆದರೆ ಒಬ್ಬರೇ 30 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಾಗ ಕಷ್ಟ ಆಗುತ್ತೆ. ಆದ್ದರಿಂದ ಈ ಕ್ರೌಡ್ ಫಂಡಿಂಗ್ ಅಂದಾಗ ಇಷ್ಟೇ. ಏನಪ್ಪ ಅಂದರೆ, ಒಂದು ಚಿತ್ರದಲ್ಲಿ ನಟಿಸಬೇಕು ಅಥವಾ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಾವೇನೋ ಒಂದು ಕಲಿಬೇಕು ಅಂತ ಆಸಕ್ತಿ ಇರೋರು ಎಲ್ಲರೂ ಒಗ್ಗೂಡಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಮಾಡೋಂಥದ್ದೇ ಕ್ರೌಡ್ ಫಂಡಿಂಗ್ ಸಿನಿಮಾ.
ಹಾಗಾಗಿ ಸೊ ಯಾರೇ ನಿಮಗೆ ಆಸಕ್ತಿ ಇದ್ದರು ಈ ಚಿತ್ರದಲ್ಲಿ ನಾವು ಪಾತ್ರ ಮಾಡ್ತೀವಿ, ಇಷ್ಟು ಮಾಡ್ತೀವಿ ಅಂತ. ಬಟ್ ಏನಪ್ಪ ಅಂತಂದರೆ, ನಾವು ಪಾತ್ರ ನೀಡುವಾಗ ನಿಮ್ಮ ಹೈಟು, ನಿಮ್ಮ ಪರ್ಸ್ನಾಲಿಟಿ, ನಿಮ್ಮ ಟ್ಯಾಲೆಂಟ್ ಏನಿದೆ ಅನ್ನೋದಕ್ಕೆ ತಕ್ಕಂತೆ ನಾವು ಆ ಪಾತ್ರವನ್ನು ನಾವು ನಿಮಗೆ ನೀಡಿ ಬಯಸ್ತೀವಿ. ಲಾಸ್ಟ್ ಟೈಮ್ ಮುಗಿಲು ಮಲ್ಲಿಗೆದಲ್ಲಿ ಹಾಗೆ ಕಿಶೋರ್ ಅಂತ ಕಾಸರಗೋಡವರು, ಹೈಟು, ಪರ್ಸ್ನಾಲಿಟಿ, ಗ್ಲಾಮರ್ ಎಲ್ಲ ಸಖತ್ತಾಗಿದ್ದರು. ಅವರಿಗೆ ಒಂದು ಥ್ರಿಲ್ಲರ್ ಮಂಜು ಮಾಸ್ಟರ್ ತಮ್ಮಾಗಿ ಆಗಿ ಕ್ಯಾರೆಕ್ಟರ್ ಕೊಟ್ಟೆ. ಥ್ರಿಲ್ಲರ್ ಮಂಜು ಮಾಸ್ಟರ್ಗೆ ತಮ್ಮ. ಏನಾಯಿತು, ಪಾಪ ಹೊಸಬ್ರು. ಫಸ್ಟ್ ಡೇ ಚಿತ್ರೀಕರಣ ಸುಮಾರು ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆಯಿತು. 3 ಗಂಟೆ ಆಯಿತು, ಸೀನ್ ಕಂಪ್ಲೀಟ್ ಆಗಲಿಲ್ಲ. ಯಾಕೋ ಡೌಟ್ ಬಂತು. ಕಿಶೋರ್, ನೀವು ಸ್ವಲ್ಪ ಸುಮ್ಮನೆ ಇದ್ಬಿಡಿ ಅಂತೇಳಿ ಬೇರೆ ಸೀನ್ಗಳನ್ನು ಮಾಡ್ಕೊಂಡು ಹೊರಟೋಗ್ಬಿಟ್ಟೆ. ಡಿಸೆಂಬರ್ ತಿಂಗಳಲ್ಲಿ ಅವ್ರದ್ದು ಪ್ರಾರಂಭ ಮಾಡಿದ್ದು. ಆ ನಂತರ ಏನು ಮಾಡಿದೆ, ಆ ಶೆಡ್ಯೂಲಲ್ಲಿ ಅವ್ರದ್ದೇನೂ ಮಾಡಲಿಲ್ಲ. ಆ ಡೈಲಾಗ್ಸ್ ಏನಿದೆ, ಆ ಡೈಲಾಗ್ಸನ್ನೆಲ್ಲ ನಾನೇ ರೆಕಾರ್ಡ್ ಮಾಡಿ ಮೊಬೈಲಲ್ಲಿ ಅವ್ರಿಗೆ ಅವರವ್ರ ಡೈಲಾಗ್ಸನ್ನು ಕಳಿಸ್ಕೊಟ್ಬಿಟ್ಟೆ. ಅವರು ಅದನ್ನು ಬಾಯಟ್ ಮಾಡಿಕೊಂಡು ಆಮೇಲೆ ಬಂದಾಗ ಅವರಿಗೆ ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡಿದೆ. ಈ ರೀತಿ ಆ್ಯಕ್ಟ್ ಮಾಡಬೇಕು, ಈ ರೀತಿ ಆ್ಯಕ್ಟ್ ಮಾಡಬೇಕು, ನಾಳೆ ಶೂಟಿಂಗ್ ಅಂದರೆ ಇವತ್ತು ಆ್ಯಕ್ಟಿಂಗ್ ಎಲ್ಲ ತೋರಿಸ್ದೆ, ಹೀಗೆ ಹೀಗೆ ಮಾಡಬೇಕು ಅಂತ. ಕಟ್ ಮಾಡಿದ್ರೆ ನೆಕ್ಸ್ಟ್ ಶೆಡ್ಯೂಲಲ್ಲಿ ಅದೇ ಸೀನು ಅದೇ ಪ್ಲೇಸಲ್ಲಿ ತುಂಬ ಅದ್ಭುತವಾಗಿ ಬಂತು. ಮಂಜು ಮಾಸ್ಟರ್ ಸಮೇತ ಖುಷಿಯಾದರು. ಅವರು ಒಂದು ರೀಲ್ಸಲ್ಲೇ ಹಾಕ್ಕೊಂಡಿದ್ದಾರೆ, ಈ ಥರ ಇರಬೇಕು ಕಲಾವಿದ ಅಂತಂದರೆ, ತುಂಬ ಚೆನ್ನಾಗಿ ಮಾಡಿದ್ರು ಅಂತೇಳಿ. ಹಾಗೆ ಆ ಪ್ರಾಕ್ಟೀಸನ್ನು ಸಮೇತ ನಾವು ಕೊಟ್ಟು ನಿಮ್ಮ ಕೈಲಿ ಆ್ಯಕ್ಟಿಂಗ್ ಮಾಡ್ಸೋಕ್ಕೆ ರೆಡಿ ಇರ್ತೀವಿ. ಹಾಗಾಗಿ ನಿಮಗೆ ಆಸಕ್ತಿ ಇದ್ದಲ್ಲಿ 45,000 ಇನ್ವೆಸ್ಟ್ಮೆಂಟ್ ಮಾಡಿ ಅವಕಾಶ ಪಡ್ಕೊಳ್ಳಿ. ಎಲ್ಲರೂ ಜೊತೆಗೂಡಿ ಸಿನಿಮಾ ಮಾಡೋಣ. ಇದು ನಾನೊಬ್ಬನೇ ನಿರ್ಮಾಪಕ ಅಂತ ಯಾರೂ ಇಲ್ಲ, ಎಲ್ಲರೂ ಜೊತೆಗೂಡಿ ಎಲ್ಲರದೂ ಸಿನಿಮಾ ಸಿನಿಮಾ ಸಕ್ಸಸ್ ಮಾಡೋಣ. ಒಬ್ಬರೇ 20 ಲಕ್ಷ 30 ಲಕ್ಷ ಹಾಕೋಕ್ಕಾಗೋದಿಲ್ಲ. ಈಗ ಎಕ್ಸಾಂಪಲ್ ನಿಮ್ಮ ನಾವು ಒಂದು 5 ಲಕ್ಷ ಕೊಡಪ್ಪ ಅಂತ ಕೇಳ್ತೀವಿ, ಕೊಡೋಕ್ಕಾಗುತ್ತಾ? ಆಗೋದಿಲ್ಲ. ಅದೇ 45,000 ಅಂದಾಗ ಹೇಗೋ ಒಂದಷ್ಟು ಟೈಮ್ ತಗೊಂಡು ಹೊಂದಿಸ್ಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು, ಸಿನಿಮಾ ಮಾಡ್ಬೋದು. ನಮ್ಮ ಗುರಿ ಏನಪ್ಪ ಅಂದರೆ ಒಂದು ಸಿನಿಮಾದಲ್ಲಿ ನಟಿಸಬೇಕು, ಸಿನಿಮಾ ಕಂಪ್ಲೀಟ್ ಮಾಡಬೇಕು, ಸಿನಿಮಾ ಹೊರಗೆ ಬರಬೇಕು. ಸಕ್ಸಸ್ ಆಫ್ ಫೈಲ್ಯೂರ್ ನೆಕ್ಸ್ಟ್ ಅದು. ಬಟ್ ಹೊರಗಡೆ ಬರಬೇಕು, ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗಬೇಕು. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಒಂದು ಪ್ರಯತ್ನ ಮಾಡಿ ಬರೋಣ. ಇದರಲ್ಲಿ ನೀವು ಆ್ಯಕ್ಟಿಂಗ್ ಮಾಡಿದಾಗ ನೆಕ್ಸ್ಟ್ ಬೇರೆ ಬೇರೆ ಕಡೆ ಅವಕಾಶನ ಕೇಳ್ಕೊಂಡು ಹೋದಾಗ, ನೀವು ಯಾವ್ದು ಮಾಡಿದ್ಯಪ್ಪ, ಏನು ಎಕ್ಸ್ಪೀರಿಯನ್ಸ್ ಅಂತ ಕೇಳಿದಾಗ ಈ ಸಿನಿಮಾ ಹೇಳ್ಬೋದು. ದೇವ್ರ ದಯಿಂದ ಈ ಸಿನಿಮಾ ಸಕ್ಸಸ್ ಆಯಿತು ಅಂದ್ಕೊಳ್ಳಿ, ಆಗ ನೀವೇ ಗುರುತಿಸಲ್ಪಡ್ತೀರ ಎಲ್ಲರ ಕಡೆಯಿಂದ. ಆಟೋಮೆಟಿಕ್ಕಾಗಿ ನಿಮ್ಗೆ ಬೇರೆ ಬೇರೆ ಅವಕಾಶಗಳು ಸಿಗುತ್ತೆ. ಸೊ ಅಗ್ರಿಮೆಂಟ್ 100% ಪ್ಲಸ್ ನೀವು ಹಾಕಿರೋ ಅಮೌಂಟ್ ನಿಮ್ಗೆ ರಿಟರ್ನು, ಅವಕಾಶವೂ ಇದೆ. ಇನ್ಸ್ಟಿಟ್ಯೂಟ್ ಪ್ರಾಕ್ಟಿಕಲಾಗಿ ಇನ್ಸ್ಟಿಟ್ಯೂಟು ಆಗುತ್ತೆ ನಿಮಗೆ, ಅಂದರೆ ಕಲಿಬೋದು. ಜಾಯಿನ್ ಆಗಿ ಎಲ್ಲರೂ ಸೇರಿ ಸಿನಿಮಾ ಮಾಡೋಣ ಅಂತ ಹೇಳ್ತಾ, ಗೊತ್ತಲ್ವಾ, hero friends, heroine friends, hero ತಂದೆ ತಾಯಿ, ಹೀರೋಯಿನ್ ಅಕ್ಕ ಭಾವ, ವಿಲನ್ ಮತ್ತು ವಿಲನ್ ಗ್ಯಾಂಗ್, ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಪೊಲೀಸ್ ಆಫೀಸರ್, ಇಷ್ಟು ಕ್ಯಾರೆಕ್ಟರ್ಗಳಿದೆ. ಸೊ ಯಾವ ಕ್ಯಾರೆಕ್ಟ್ರ್ ನಿಮಗೆ ಸೂಟಬಲ್ ಆಗುತ್ತೆ ಅಂತೇಳಿ ನಾವು ಹೇಳಬೇಕಂದಾಗ ನಾವು ಡೈರೆಕ್ಟಾಗಿ ಭೇಟಿಯಾಗೋಣ. ನೀವು ವಾಟ್ಸಪ್ಗೆ ಫೋಟೋಸು, ನಿಮ್ಮ ಡೀಟೇಲ್ಸನ್ನು ಕಳಿಸ್ಬೋದು. ಸುಮ್ಮ ಸುಮ್ಮನೆ ಬೇರೆ ಎಲ್ಲರೂ ಕಳಿಸ್ಕೊಡಬೇಡಿ. ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ನಿಮ್ಗೆ ಆಸಕ್ತಿ ಇದ್ದು ನೀವು ರೆಡಿ ಅಂದಾಗ ಮಾತ್ರ ಕಳಿಸಿ ಅಂತೇಳಿ ಹೇಳ್ತಾ, ನಿಮ್ಮ RK Gandhi.